Hi friends, welcome back to my YouTube channel Nandagokula. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತಾ ಇದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ವಲ್ಲಭನ ಕೈಯಿಂದ ಸ್ವೀಟ್ ಬಾಕ್ಸ್ನ ತಗೊಂಡು ರೂಮಲ್ಲಿ ಕುತ್ಕೊಂಡು ಹಾಗೆ ನಂದಕುಮಾರ್ ತಿಂತಾ ಕುತ್ಕೊಂಡಿರ್ತಾರೆ. ಆಗ ಗಿರ್ಜಾ ಅಲ್ಲಿ ಬಂದು, ಏನ್ರಿ ಇದು, ಏನು ಮಾಡ್ತಾ ಇದ್ದೀರಾ? ಅಲ್ಲ, ವಲ್ಲಭನ ಕೈಯಿಂದ ಸ್ವೀಟ್ ಬಾಕ್ಸ್ನ ತಗೊಂಡು ಬಂದು ಕುತ್ಕೊಂಡು ಇಲ್ಲಿ ನೀವು ಇದನ್ನು ತಿಂತಾ ಇದ್ದೀರಲ್ಲ, ಇದು ಅದೇ ಸ್ವೀಟ್ ತಾನೇ ಅಂತ ಗಿರ್ಜಾ ಕೇಳ್ತಿರ್ಬೇಕಾದ್ರೆ, ಹೌದು ಅದೇ ಸ್ವೀಟ್ ಇದು ಅಂತ ಹೇಳ್ತಾರೆ. ಅಲ್ಲ ರೀ, ಪಾಪ ವಲ್ಲಭ ನಾನು ಎಲೆಕ್ಷನಲ್ಲಿ ಗೆದ್ದಿದ್ದೀನಪ್ಪ ಅಂತ ಖುಷಿಯಿಂದ ಹೇಳ್ತಾ ಇರಬೇಕಾದ್ರೆ ನೀವು ಮಾತ್ರ ಅವನಿಗೆ ಬೇಜಾರು ಮಾಡಿಬಿಟ್ಟು ಇಲ್ಲಿ ಇವಾಗ ಅದೇ ಸ್ವೀಟ್ನ ತಿಂತಾ ಕುತ್ಕೊಂಡಿದ್ದೀರಲ್ವಾ, ಏನಾಗಿದೆ ನಿಮಗೆ, ಯಾಕೆ ಈ ಥರ ಮಾಡ್ತಾ ಇದ್ದೀರಾ ಅಂತ ಈ ಕಡೆ ಗಿರ್ಜಾ ಕೇಳ್ತಿರ್ಬೇಕಾದ್ರೆ, ಗಿರ್ಜಾ ನೋಡು ಗಿರ್ಜಾ, ವಲ್ಲಭ ಇದ್ದಾನಲ್ಲ ಅವನಿನ್ನೂ ಚಿಕ್ಕವನು, ಚಿಕ್ಕ ಚಿಕ್ಕ ತಪ್ಪನ್ನು ಮಾಡಿದಾಗ್ಲೂ ನಾವು ಅದನ್ನು ಎತ್ತಿ ತೋರಿಸ್ದಾಗಲೇ ಒಂದು ಮನುಷ್ಯ ಪರಿಪೂರ್ಣ ವ್ಯಕ್ತಿ ಆಗೋಕ್ಕೆ ಸಾಧ್ಯ ಆಗೋದು. ಮೊನ್ನೆ ಅವನು ಇದಕ್ಕೂ ಮುಂಚೆ ಅವನು ತುಂಬ ಸರಿ ತಪ್ಪು ಮಾಡಿದ್ದಾನೆ. ಆವಾಗ ನಾನು ಏನು ಮಾಡಿದ್ದೀನಿ, ಅವನಿಗೆ ಬೈದು ಬುದ್ಧಿ ಹೇಳಿದ್ದೀನಿ. ಮೊನ್ನೆ ಅದಕ್ಕಿಂತ ದೊಡ್ಡ ತಪ್ಪನ್ನೇ ಮಾಡಿದಾಗ ಅವನ ಮನೆಯಿಂದ ನಾನು ಹೊರಗಡೆ ಹಾಕಿದ್ದೀನಿ ಅಂದರೆ ಏನು ಅರ್ಥ ಹೇಳೋ? ಇದರಿಂದ ಅವನ ನಾನು ಸರಿಯಾಗಿ ಮಾತಾಡ್ತಾ ಇದ್ದೀನಿ, ಸರಿ ದಾರಿಗೆ ನಾನು ಅವನ್ನ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ಅಂದ ಮಾತ್ರಕ್ಕೆ ನಾನು ಅವನಿಗೆ ಬೈತಾ ಇದ್ದೀನಿ ಅಂದ ಮಾತ್ರಕ್ಕೆ ನನಗೆ ಇವಾಗ ಅವನ ಮೇಲೆ ಪ್ರೀತಿ ಇಲ್ಲ ಅಂತ ಅನ್ಕೋಬೇಡ. ನೀನು ನೋಡು ಗಿರ್ಜಾ, ಏನು ಗೊತ್ತಾ, ನಾನು 3 ಜನ ಗಂಡು ಮಕ್ಕಳಲ್ಲಿ ನನ್ನ ಹತ್ರ ಇರುವ ಹಠ, ಧೈರ್ಯ, ಛಲ ಇರೋದು ನನ್ನ ಕೊನೆ ಮಗ ವಲ್ಲಭನಿಗೆ ಮಾತ್ರ ಕಣೆ. ಅವನೇ ನನ್ನ ಹೆಸ್ರನ್ನ ಉಳಿಸೋಂಥ ತಕ್ಕ ಮಗ, ನನಗೆ ತಕ್ಕ ಮಗ ಅಂತಂದರೆ ವಲ್ಲಭ ಮಾತ್ರ. ನೋಡು ಗಿರ್ಜಾ, ಹಿಂದೆ ನನಗೆ ಈ ಥರ ನಾನು ಹೋರಾಟ ಮಾಡ್ತಾ ಇರಬೇಕಾದ್ರೆ ನಂಗೆ ಸಪೋರ್ಟ್ಗೆ ಯಾರೂ ಕೂಡ ಇರಲೇ ಇರಲಿಲ್ಲ. ನಾನು ಒಬ್ಬನೇ ಏಕಾಂಗಿಯಾಗಿ ನನ್ನ ಜೀವನನ ನಾನು ಹೋರಾಟ ಮಾಡಿಕೊಂಡು ಬಂದಿದ್ದೀನಿ. ಆದರೆ ವಲ್ಲಭನಿಗೆ ಆಗಲ್ಲ. ನಾನು ಅಪ್ಪನಾಗಿ ನನ್ನ ಬೆನ್ನ ಹಿಂದೆ ಯಾವತ್ತೂ ಕೂಡ ನಾನು ನಿಂತ್ಕೋತೀನಿ. ಅವನು ಚಿಕ್ಕ ಚಿಕ್ಕ ತಪ್ಪುಗಳನ್ನ ಅದೆಲ್ಲ ತಿದ್ದುಬಿಟ್ಟು ಅವನ ಸಮಾಜದಲ್ಲಿ ಒಂದು ಪರಿಪೂರ್ಣ ವ್ಯಕ್ತಿ ಅನ್ನೋ ಹಾಗೆ ನಾನು ಮಾಡ್ತೀನಿ, ನೋಡ್ತಾ ಇರೋ ಗಿರ್ಜಾ ಅಂತ ಈ ಕಡೆ ನಂದಕುಮಾರ್ ವಲ್ಲಭನ ಬಗ್ಗೆ ತನ್ನ ಮನಸ್ಸಲ್ಲಿರೋ ಪ್ರೀತಿನೆಲ್ಲ ಹೇಳ್ಕೊತಾ ಇರ್ತಾರೆ. ಈ ಕಡೆ ಇದನ್ನೆಲ್ಲ ಕೇಳ್ಕೊಂಡು ಗಿರ್ಜಾ ಅಂತೂ ತುಂಬಾ ಖುಷಿಯಾಗಿ ಕಣ್ಣೀರು ಹಾಕ್ತಾ ಇದ್ರೆ, ಇನ್ನೊಂದು ಕಡೆ ಹಾಗೆ ರೂಮಿಂದ ಹೊರಗಡೆ ನಿಂತ್ಕೊಂಡು ನಂದಕುಮಾರ್ ಮಾತನ್ನೆಲ್ಲ ಕೇಳಿಸ್ಕೊಂಡು ವಲ್ಲಭ ಅಂತೂ ತುಂಬಾ ಖುಷಿಯಾಗಿ ಅವನು ಕೂಡ ಕಣ್ಣೀರು ಹಾಕ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಇನ್ನು ಗಿರ್ಜಾ, ನೋಡು ನನ್ನ ಮಗ ಇವತ್ತು ಎಲೆಕ್ಷನಲ್ಲಿ ವಿನ್ ಆಗಿದ್ದಾನೆ, ನಾಳೆ ಅವನ ಜೀವನದಲ್ಲೂ ಕೂಡ ಇದೇ ರೀತಿಯಾಗಿ ಗೆಲುವನ್ನು ಸಾಧಿಸ್ಬೇಕು. ಗಿರ್ಜಾ ತಿನ್ನು, ಸ್ವೀಟ್ ತಿನ್ನು, ತುಂಬಾ ಖುಷಿಯಾಗಿದೆ ನೋಡು, ಮುಂದೆ ನಾಳೆ ಒಂದು ದಿನ ಅವನು ಇನ್ನೊಂದರಲ್ಲಿ ಏನಾದರೂ ಗೆಲುವು ಸಾಧಿಸಿದ್ರೆ ನನ್ನ ಕೈಯಾರೆ ನಾನೇ ನಿನಗೆ ಗುಟ್ಟಾಗಿಯೇ ಸ್ವೀಟ್ ತೊಗೊಂಡು ಬಂದು ಕೊಡ್ತೀನಿ. ಈ ಗೆಲುವನ್ನು ನಾನು ಮತ್ತೆ ನೀನು ಮಾತ್ರ ಹೀಗೇನೆ ಆಚರಿಸ್ಬೇಕು, ಆದರೆ ಮಕ್ಳಿಗೆ ಯಾರಿಗೂ ಕೂಡ ಇದು ಗೊತ್ತಾಗಬಾರ್ದು ಅಂತ ನಂದಕುಮಾರ್ ಹೇಳ್ತಾ ಇರ್ತಾರೆ ಗಿರ್ಜಾ ಹತ್ರ. ಇನ್ನೊಂದು ಕಡೆ ಮನೆಯಲ್ಲಿ ಮಾತ್ರ ಸೂರ್ಯಕುಮಾರ್ ಕೂತ್ಕೊಂಡ ಅಲ್ಲಿಂದ ಕೋಪದಿಂದ ಎದ್ದು ನಿಂತ್ಕೊಂಡಿದ್ದ ತಕ್ಷಣ ಈ ಕಡೆ ಇದನ್ನು ನೋಡಿಕೊಂಡು ಇಂದ್ರಾಗಂತೂ ತುಂಬಾ ಖುಷಿಯಾಗಿ, ಆಹಾ ಇವಾಗ ಇವ್ರು ಎದ್ದು ನಿಂತ್ಕೊಂಡಿದ್ದಾರೆ ಅಂತ ಅಂದರೆ ಅಮ್ಮುಗೆ ಇವಾಗಿದೆ ಮಾರಿ ಹಬ್ಬನೇ ಮಾಡಿಬಿಡ್ತಾರೆ ಅಂತ ಈ ಕಡೆ ಅವಳು ಮಾತ್ರ ಮನ್ಸೊಳಗಡೆ ಖುಷಿ ಆಗ್ತಾ ಇರಬೇಕಾದ್ರೆ, ಅಪ್ಪ ನಿಮ್ಮ ಕೋಪವಿದ್ದಿದ್ರೆ ಒಂದೆರಡು ಏಟ್ನ ಹೊಡೆದ್ಬಿಡಿ ಅಪ್ಪ, ಆದರೆ ಈ ಥರ ಮಾತ್ರ ನೀವು ಇರಬೇಡಿ ಅಪ್ಪ ಅಂತ ಅಮೂಲ್ಯ ಹೇಳ್ತಿರ್ಬೇಕಾದ್ರೆ, ನೋಡು ಮಗಳೇ, ನೀನು ಎಲೆಕ್ಷನಲ್ಲಿ ಸೋತಿದ್ದೆ ಅಂತ ನನಗೆ ಸ್ವಲ್ಪವೂ ಕೂಡ ಬೇಜಾರಿಲ್ಲ, ಆದರೆ ಅವ್ರ ಮುಂದೆ ನಿನಗೆ ಅವಮಾನ ಆಗೋಯ್ತಲ್ಲ ಅಂತಾನೆ ನನಗೆ ಬೇಜಾರಾಗ್ತಾ ಇರೋದು ಮಗಳೇ ಅಂತ ಈ ಕಡೆ ಸೂರ್ಯಕಾಂತ್ ಹೇಳ್ತಿರ್ಬೇಕಾದ್ರೆ, ರೀ ಇದೇನು ಇವಾಗ ಇಂಥ ದೊಡ್ಡ ಎಲೆಕ್ಷನಲ್ಲಿ ಏನ್ರಿ, ಅದು ಅಲ್ಲ, ಇವಳು ಯಾವಾಗ ಎಲೆಕ್ಷನ್ ಅದು ಬಿಟ್ಟು ಎಕ್ಸಾಮ್ ಇದು ಬಿಟ್ಟು ಎಕ್ಸಾಮಲ್ಲಿ ರ್ಯಾಂಕ್ ಬರ್ತಾಳಲ್ವ, ಅವಾಗಲೇ ನಮಗೆ ಖುಷಿಯಾಗಿರೋದು ಅಲ್ವಾ ಅಂತ ಈ ಕಡೆ ಕಲಾವತಿ ಹೇಳ್ತಿರ್ಬೇಕಾದ್ರೆ, ಹೌದು ನೀನು ಕರೆಕ್ಟಾಗಿಯೇ ಹೇಳಿದ್ಯಾ ನೋಡು ಅಮ್ಮು, ಇದೇನೇ ಎಲೆಕ್ಷನ್ ಇದೆಯಲ್ಲ, ಇದೇನು CM ಎಲೆಕ್ಷನ್ನಾ ಅಥವಾ PM ಎಲೆಕ್ಷನ್ನಾ, ಇದನ್ನೆಲ್ಲ ನೀನು ಬಿಟ್ಬಿಡು, ನೀನು ಕಲಾವತಿ ಹೇಳ್ದಂಗೆ ರ್ಯಾಂಕನ್ನು ತೊಗೊತೀಯ ಅಲ್ವಾ, ಆವಾಗಲೇ ನಂಗೆ ತುಂಬಾ ಹೆಮ್ಮೆ ಪಡುವಂಥ ಖುಷಿಯಾಗೋದು ಅಂತ ಈ ಕಡೆ ಸೂರ್ಯಕಾಂತ್ ಹೇಳ್ತಿರ್ಬೇಕಾದ್ರೆ, ಹೌದಪ್ಪ ನಾನು ರ್ಯಾಂಕನ್ನು ತೊಗೊತೀನಿ ಈ ಸರಿ, ಆವಾಗಲೇ ನೀವು ಡೊಳ್ಳು ಕುಣಿತ ಇದೇ ಥರ ಹುಲಿವೇಷ ಎಲ್ಲ ಥರನೂ ಕೂಡ ಕರೆಸಿ ಅವ್ರ ಜೊತೆಗೇನೆ ನಾನು ಕೂಡ ಡ್ಯಾನ್ಸ್ ಮಾಡ್ತೀನಿ ಅಂತ ಈ ಕಡೆ ಅಮೂಲ್ಯ ತುಂಬಾ ಖುಷಿಯಾಗಿ ಹಾಗೆ ಸೂರ್ಯಕಾಂತನ ತಪ್ಕೊತಾಳೆ. ಇನ್ನೊಂದು ಕಡೆ ಹಾಗೆ ಅಡುಗೆ ಮನೆಯಲ್ಲಿ ಗಿರ್ಜಾ ಮತ್ತು ಮೀನಾ ಸೇರಿಕೊಂಡು ಅಡುಗೆ ಮಾಡ್ತಾ ಇರಬೇಕಾದ್ರೆ, ಇವತ್ತು ಏನು ಅಡುಗೆ ಮಾಡೋದು ಅಂತ ಈ ಕಡೆ ಮೀನಾ ಕೇಳ್ತಿರ್ಬೇಕಾದ್ರೆ, ಅದು ನೀನು ಬದನೆಕಾಯಿ ಕಟ್ ಮಾಡ್ತಿದ್ಯಾ ನೋಡು, ಅದನ್ನು ಕಟ್ ಮಾಡಿಬಿಟ್ಟು ಫಸ್ಟ್ ನೀರಲ್ಲಿ ನೆನೆ ಹಾಕು, ಇಲ್ಲ ಅಂತಂದರೆ ಕಪ್ಪಗಾಗ್ಬಿಡುತ್ತೆ, ಅಡುಗೆ ಮಾಡೋದಕ್ಕಾಗಲ್ಲ ಅಂತ ಹೇಳಿ ಹೇಳ್ತಿರ್ತಾರೆ. ಮಾವನಿಗೆ ಬದನೆಕಾಯಿ ಪಲ್ಯ ಅಂದರೆ ತುಂಬಾ ಇಷ್ಟ ಅಂತ ಈ ಕಡೆ ಗಿರ್ಜಾ ಹೇಳಿದ ತಕ್ಷಣ, ಹೌದಾ, ನಾನು ಬದನೆಕಾಯಿ ಪಲ್ಯನ ತುಂಬ ಚೆನ್ನಾಗಿ ಮಾಡ್ತೀನಿ ಅಂತ ನಮ್ಮ ಅಮ್ಮ ಯಾವಾಗಲೂ ಹೇಳ್ತಾ ಇದ್ಲು, ಹಾಗಾಗಿ ಇವತ್ತು ನಾನೇ ಬದನೆಕಾಯಿ ಪಲ್ಯನ ಮಾಡ್ತೀನಿ ಅಂತ ಈ ಕಡೆ ಮೀನಾ ಹೇಳಿದ ತಕ್ಷಣ ಗಿರ್ಜಾ ಅಂತೂ ತುಂಬಾ ಶಾಕ್ ಆಗಿ, ನೀನಾ, ಬೇಡಮ್ಮ ತಾಯಿ, ನೀನೇನೋ ಮಾಡೋಕೆ ಹೋಗ್ಬಿಟ್ಟು ಆಮೇಲೆ ಇನ್ನೇನೋ ಅಂದರೆ ಕಷ್ಟ, ಅದಾದ ನಂತರ ನಾನು ಬೈಸ್ಕೋಬೇಕು ಅಂತ ಗಿರ್ಜಾ ಹೇಳ್ತಿರ್ಬೇಕಾದ್ರೆ ಆಗ ರಕ್ಷನು ಕೂಡ ಅಲ್ಲಿಗೆ ಬಂದು, ಹೌದು ಅದಕ್ಕೆ ಅಮ್ಮ ಕರೆಕ್ಟಾಗೇ ಹೇಳ್ತಿದ್ದಾಳೆ ಇದ್ದಾಳೆ, ವಲ್ಲಭ ಅಣ್ಣನ ಇವಾಗ ಮನ್ಸು ಗೆದ್ದಷ್ಟು ಈಸಿ ಅಲ್ಲ ನಮ್ಮ ಅಪ್ಪನ ಮನಸ್ಸು ಗೆಲ್ಲೋದು, ಆಮೇಲೆ ಏನೋ ಮಾಡೋಕ್ಕೋಗಿ ಇನ್ನೇನೋ ಆದರೆ ಕಷ್ಟ ಅಂತ ಈ ಕಡೆ ರಕ್ಷಾ ಹೇಳ್ತಿರ್ಬೇಕಾದ್ರೆ, ನೀವೇನು ಕೂಡ ಯೋಚನೆ ಮಾಡಬೇಡಿ, ನಾನಿದ್ದೀನಲ್ವಾ, ನಾನು ಮಾಡ್ತೀನಿ ಅಂತ ಹೇಳ್ಕೊಂಡು ಅವರಿಬ್ಬರೂ ಕೂಡ ಅಡುಗೆ ಮನೆಯಿಂದ ಹೊರಗಡೆ ಹಾಕ್ಬಿಟ್ಟು ಬದನೆಕಾಯಿ ಪಲ್ಯ ಹಾಗೆ ಎಲ್ಲ ಅಡುಗೆನೂ ಕೂಡ ಮಾಡಿಬಿಟ್ಟು ಎಲ್ಲರನ್ನೂ ಕೂಡ ಊಟಕ್ಕೆ ಕೂರಿಸ್ಬಿಟ್ಟು ಬಡಿಸ್ತಾ ಇರ್ತಾರೆ. ಈ ಕಡೆ ಗಿರ್ಜಾ ಮತ್ತು ಮೀನಾ ಈ ಕಡೆ ಮನೆಯವರೆಲ್ಲರೂ ಕೂಡ ಬದನೆಕಾಯಿ ಪಲ್ಯನ ತುಂಬಾ ಚೆನ್ನಾಗಿದೆ ಅಂತ ಹಾಗೆ ಚಪಾತಿ ಜೊತೆ ತಿಂತಾ ಇದ್ರೆ, ಇನ್ನೊಂದು ಕಡೆ ನಂದಕುಮಾರ್ ಮಾತ್ರ ಈ ತುತ್ತನ್ನೇ ತಿನ್ಕೊಂಡು, ಸತ್ಯ ಹೇಳು ಗಿರ್ಜಾ, ನೀನು ಇವತ್ತು ಅಡುಗೆನ ನೀನೇ ಮಾಡಿರೋದಾ ಅಂತ ಕೇಳ್ತಾರೆ. ಆಗ ಗಿರ್ಜಾ, ಹೌದ್ರಿ ನಾನೇ ಮಾಡಿರೋದು, ಯಾಕೆ ಈ ಥರ ಅನುಮಾನದಿಂದ ಕೇಳ್ತಾ ಇದ್ದೀರಾ, ಚೆನ್ನಾಗಿಲ್ವಾ ಅಂತ ಈ ಕಡೆ ಗಿರ್ಜಾ ಕೇಳ್ತಿರ್ಬೇಕಾದ್ರೆ ಈ ಕಡೆ ನಂದಕುಮಾರ್ ಮಾತ್ರ ಇಲ್ಲ, ಸುಮ್ಮನೆ ಸುಮ್ಮನೆ ಕೇಳಿದೆ ಅಂತ ಹೇಳ್ಬಿಡ್ತಾರೆ. ಆಗ ಮೀನಾ ಮಾತ್ರ, ಯಾಕತ್ತೆ ನೀವು ಡೈಲಿ ನನ್ನನ್ನು ತುಳಿದ್ಬಿಟ್ಟು ನೀವು ಬದುಕ್ತಾ ಇದ್ದೀರಲ್ಲ ಅಂತ ಮಾವ ಅತ್ತೆ ಸುಳ್ಳು ಹೇಳ್ತಿದ್ದಾರೆ, ಅಡುಗೆನ ನಾನೇ ಮಾಡಿರೋದು ಮಾವ ಅಂತ ಈ ಕಡೆ ಗಿರ್ಜಾ ಸಾರಿ ಸಾರಿ ಮೀನಾ ಈ ಕಡೆ ಮೀನಾ ಹೇಳಿದ ತಕ್ಷಣ ಈ ಕಡೆ ನಂದಕುಮಾರ್ಗಂತೂ ತುಂಬಾ ಕೋಪ ಬಂದ್ಬಿಟ್ಟು, ಏನು ಗಿರ್ಜಾ ಇದು ಅವಳ ಮನೆಯಾಗಿ ನನ್ನ ಮನೆಯ ಮಗನ ಮದುವೆ ಆಗಿ ಈ ಮನೆಗೆ ಬಂದಿದ್ದ ಮಾತ್ರಕ್ಕೆ ಅವಳನ್ನು ನನ್ನ ಸೊಸೆ ಅಂತ ಇನ್ನೂ ಒಪ್ಕೊಂಡಿಲ್ಲ. ನೋಡು, ಒಂದೊತ್ತಿನ ಅಡುಗೆ ಮಾಡೋಕ್ಕೆ ನಿಂಗೆ ಕಷ್ಟ ಆದರೆ ಹೇಳು, ನನ್ನ ಅಡುಗೆ ನಾನೇ ಮಾಡ್ಕೊತೀನಿ ಅಂತ ಈ ಕಡೆ ನಂದಕುಮಾರ್ ಕೋಪ ಮಾಡಿಕೊಂಡು ಊಟನ ಬಿಟ್ಬಿಟ್ಟು ಅಲ್ಲಿಂದ ಹೊರಟೋಗ್ಬಿಟ್ರೆ, ಯಾಕೆ ಈ ಥರ ಮಾಡಿದ್ಯಾ ನೀನು, ನೋಡಲ್ಲಿ ಕೋಪ ಮಾಡಿಕೊಂಡು ಅವರು ಊಟನ ಬಿಟ್ಬಿಟ್ಟು ಹೊರಟೋಗಿದ್ದಾರೆ ಅಂತ ಈ ಕಡೆ ನಂದಕುಮಾರ್ ಹಿಂದೆನೇ ಗಿರ್ಜಾನೂ ಕೂಡ ಹೋಗ್ಬಿಟ್ರೆ, ಈ ಕಡೆ ಮಿಕ್ದವರೆಲ್ಲ ಮಾತ್ರ ಪಲ್ಯ, ಚಪಾತಿ, ಅನ್ನ, ಸಾಂಬಾರು ಅಂತ ಹೇಳಿ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಎಲ್ಲನೂ ಕೂಡ ಹಾಕ್ಕೊಂಡು ತಿಂತಾ ಇರ್ತಾರೆ. ಮೀನಾಗಂತೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ಆಗ ಗಿರ್ಜಾ ಮತ್ತು ಪುನಃ ಮೀನಾ ಹತ್ರ ಬಂದು, ಎಷ್ಟು ಹೇಳಿದ್ರು ಕೇಳಲೇ ಇಲ್ವಲ್ಲ, ಇವತ್ತು ನಮ್ಮ ಯಜಮಾನ್ರು ಉಪವಾಸ ಇರೋ ಥರ ನೀನು ಮಾಡಿಬಿಟ್ಟೆ, ಸಮಾಧಾನ ಸಮಾಧಾನ ಆಯ್ತಾ ನಿನಗೆ? ನೋಡಮ್ಮ ತಾಯಿ, ಇನ್ಮೇಲಿಂದ ಯಾವತ್ತೂ ನೀನು ಅಡುಗೆ ಮನೆ ಕಡೆ ತಲೆನೂ ಹಾಕಬೇಡ, ಸೊಸೆ ಮುದ್ದು ಅಂತ ಈ ಕಡೆ ಗಿರ್ಜಾ ಹೇಳ್ತಿರ್ಬೇಕಾದ್ರೆ, ಇಲ್ಲ ಅತ್ತೆ, ನೀವು ಇದೇ ಥರ ಹೇಳ್ತಿದ್ರೆ ನಾನು ನನ್ನ ಮಾವನ ಮನಸ್ಸು ಗೆಲ್ಲೋದು ಯಾವತ್ತು, ಅವರಿಗೆ ನಾನು ತಕ್ಕ ಸೊಸೆ ಅಂತ ಅನ್ಸ್ಕೊಳ್ಳೋದು ಯಾವಾಗ ಅಂತ ಯಾವತ್ತು, ಇನ್ಮೇಲಿಂದ ಯಾವುದೇ ಕಾರಣಕ್ಕೂ ನೀವು ಮಾತ್ರ ಅಡುಗೆ ಮನೆಗೆ ಕಾಲಿಡಲೇಬಾರ್ದು, ಅಡುಗೆ ಕೆಲಸನೆಲ್ಲ ನಾನೇ ಮಾಡ್ತೀನಿ ಅಂತ ಈ ಕಡೆ ಮೀನಾ ಹೇಳ್ತಿರ್ಬೇಕಾದ್ರೆ, ಏನಾಗಿದೆ ನಿನಗೆ, ಈ ಸೊಸೆ ಮತ್ತು ಅತ್ತೆ ಮೇಲೆ ನಿನಗೆ ಪ್ರೀತಿ ಇದೆ ತಾನೇ, ಗೌರವ ಇದೆ ತಾನೇ ಅಂತ ಗಿರ್ಜಾ ಕೇಳ್ತಿರ್ಬೇಕಾದ್ರೆ, ಗೌರವ ಪ್ರೀತಿ ಎಲ್ಲನೂ ಕೂಡ ಇದೆ ಇರೋದಕ್ಕೆ ಹೇಳ್ತಾ ಇರೋದು. ಖಾಲಿ ನಿಮ್ಮ ಮನಸ್ಸನ್ನು ಮಾತ್ರ ಗೆದ್ದರೆ ನಾನು ಸಾಕಾಗಲ್ಲ, ಮಾವನ್ ಕೂಡ ಮನಸ್ಸನ್ನು ಕೂಡ ಗೆಲ್ಲಬೇಕಲ್ವ, ಹಾಗಾಗಿ ನಾನು ಹೇಳ್ತಾ ಇರೋದು ಇನ್ನು ಮುಂದೆ ನಾನೇ ಅಡುಗೆ ಮಾಡಿಬಿಡ್ತೀನಿ ಅಂತ ಈ ಕಡೆ ಮೀನಾ ಹೇಳಿದ ತಕ್ಷಣ ಮತ್ತೆ ಗಿರ್ಜಾ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಈ ಕಡೆ ಮೀನಾ ಮಾತ್ರ ಹಾಗೆ ಪಾತ್ರೆನೆಲ್ಲ ತೊಳ್ಕೊಂಡು ಅದನ್ನೆಲ್ಲ ನೀಟಾಗಿ ಒರೆಸ್ತಾ ಇರಬೇಕಾದ್ರೆ ಅಲ್ಲಿ ಗಿರ್ಜಾ ಕೂಡ ಬಂದು ಹಾಗೆ ಹೆಲ್ಪ್ ಮಾಡ್ತಾ ಇರ್ತಾರೆ. ನಂತರ, ಅಯ್ಯೋ ಮೀನಾ, ನಿನ್ನ ಪಾತ್ರೆನೀಗ ಒರೆಸ್ತಾ ಇರು, ನಾನು ನಿಮ್ಮ ಮಾವನ ರೂಮಲ್ಲಿ ನೀರಿಡೋದನ್ನೇ ಮರ್ತೋಗ್ಬಿಟ್ಟಿದ್ದೀನಿ, ಸ್ವಲ್ಪ ನೀರಿಟ್ಟು ಬರ್ತೀನಿ ಅಂತ ಹೇಳ್ಕೊಂಡು ಅವರಲ್ಲಿಂದ ಹೊರಟೋದ ತಕ್ಷಣ ಈ ಕಡೆ ಅಲ್ಲಿಗೇನೆ ಮತ್ತೆ ಕೇಶವ ಬಂದು ಹಾಗೆ ಮೀನಾ ಮತ್ತು ಕೇಶವ ಒಬ್ರನ್ನೊಬ್ರು ಮುಖ ನೋಡ್ತಾ ಇರಬೇಕಾದ್ರೆ ಆಗ ಅಲ್ಲಿಗೆ ಗಿರ್ಜಾ ಬಂದ್ಬಿಡ್ತಾರೆ. ಅದು ನಾನೇನಿಲ್ಲ ಮೀನಾ, ಹೀಗೆ ನೋಡ್ತಾ ಇದ್ದೆ ಅಷ್ಟೇ. ಮೀನಾ, ನಿನ್ನ ತಲೆ ಕೂದಲೆಲ್ಲ ಬೆಳ್ಳಗಾಗ್ಬಿಟ್ಟಿದೆ, ನಾಳೆ ನಿನಗೆ ಬರ್ತಾ ಶಿಗೆಕಾಯಿ ಪುಡಿ ತೊಗೊಂಬರ್ತೀನಿ, ಅದನ್ನು ಹಾಕ್ಕೊಂಡು ಸ್ನಾನ ಮಾಡು, ಎಲ್ಲ ಕೂದಲು ಕಪ್ಪಗಾಗ್ಬಿಡುತ್ತೆ ಅಂತ ಹೇಳ್ಕೊಂಡು ಅಲ್ಲಿಂದ ಹೊರಟೋಗ್ಬಿಟ್ರೆ, ಈ ಕಡೆ ಅದೇ ಟೈಮ್ಗೆ ಸರಿಯಾಗಿ ಅಲ್ಲಿಂದ ಸುಂದ್ರ ಕೂಡ ಬಂದು, ಅದು ಅದು ಅಕ್ಕ ಏನು ಗೊತ್ತಾ, ಪಾಪ ಅವರಿಬ್ಬರು ಇವಾಗ ಮನೆ ಮದುವೆ ಆಗಿಬಿಟ್ಟು ಈ ಮನೆಗೆ ಬಂದಿದ್ದಾರಲ್ವಾ, ಗಂಡ ಹೆಂಡತಿ ಅಂದಮೇಲೆ ಒಂದು ರೂಮ್ ಇದ್ರೇ ಚೆನ್ನಾಗಿರುತ್ತಲ್ವಾ, ನಾವೇನೋ ಬ್ಯಾಚುಲರ್ಸ್ ಅಲ್ಲಿ ಇಲ್ಲಿ ಎಲ್ಲದರಲ್ಲೂ ಮಲ್ಕೊಂಡು ಬಿಡ್ತೀವಿ, ಆದರೆ ಪಾಪ ಅವರಿಗೆ ಆಗಲ್ಲ ಅಲ್ವಾ, ಅದಕ್ಕೋಸ್ಕರ ನಮ್ಮ ರೂಮನ್ನು ಬಿಟ್ಕೊಡೋಣ ಅಂತ ಇದ್ದೀವಿ ಅಂತ ಈ ಕಡೆ ಸುಂದ್ರ ಹೇಳ್ತಿರ್ಬೇಕಾದ್ರೆ, ಆಗ ನಂದಕುಮಾರ್ ಅಲ್ಲಿಗೆ ಬಂದು, ಅದರ ಅವಶ್ಯಕತೆ ಏನೂ ಇಲ್ಲ, ಯಾಕಂತಂದರೆ ನಾನಿನ್ನೂ ಅವಳನ್ನು ಮನೆ ಸೊಸೆ ಅಂತ ಒಪ್ಕೊಂಡಿಲ್ಲ, ಅವನು ತಾನೇ ಈ ಮನೆ ಕರ್ಕೊಂಬಂದಿರೋದು ಅಂತ ನಂದಕುಮಾರ್ ಹೇಳ್ತಿರ್ಬೇಕಾದ್ರೆ, ರೀ ಅದು ಹಾಗಲ್ಲ ರೀ, ನೋಡಿ ಹೆಣ್ಮಕ್ಳಿಗೆ ರೂಮ್ ಅವಶ್ಯಕತೆ ತುಂಬಾ ಇರುತ್ತೆ, ಪಾಪ ಅವಳ ಕಷ್ಟನೂ ಕೂಡ ನಾವು ಅರ್ಥ ಮಾಡ್ಕೋಬೇಕಲ್ವಾ ಅಂತ ಕಡೆ ಗಿರ್ಜಾ ಹೇಳಿದ ತಕ್ಷಣ ಆಗ ಅವರು ಮಾಧವನನ್ನು ಕರೆದ್ಬಿಟ್ಟು, ಮಾಧವ ಬಾರೋ ಇಲ್ಲಿ, ಇನ್ಮೇಲಿಂದ ನೀವೆಲ್ಲರೂ ಕೂಡ ಹಾಲಲ್ಲೇ ಮಲ್ಕೊಳ್ಳಿ, ಅವರಿಬ್ರು ರೂಮಲ್ಲಿ ಇರಲಿ ಅಂತ ಹೇಳಿದ ತಕ್ಷಣ ಸರಿಯಪ್ಪ ಅಂತ ಹೇಳ್ಕೊಂಡು ಮಾಧವ ಅಲ್ಲಿಂದ ಹೊರಟೋಗ್ಬಿಟ್ರೆ ಈ ಕಡೆ ನಂದಕುಮಾರ್ ಮಾತ್ರ ಮಾಧವನನ್ನು ನೋಡಿಕೊಂಡು ತುಂಬಾ ಬೇಜಾರಾಗ್ತಾ ಇದೆ. ಗಿರ್ಜಾ ಅಯೋಗ್ಯ ಮಾಡಿರೋ ಕೆಲಸದಿಂದ ಮಾಧವನ ಜೀವನ ಎಲ್ಲಿ ಹಾಳಾಗ್ಬಿಡುತ್ತೇನೋ ಅಂತ ನನಗಂತೂ ತುಂಬಾ ಭಯ ಆಗ್ತಾ ಇದೆ ಅಂತ ಈ ಕಡೆ ನಂದಕುಮಾರ್ ಹೇಳ್ತಿರ್ಬೇಕಾದ್ರೆ, ರೀ ಆ ಥರ ಎಲ್ಲ ಏನೂ ಇಲ್ಲ ಆಗಲ್ಲ, ಅವನಿಗೆ ಕೂಡ ಆದಷ್ಟು ಬೇಗನೆ ಒಂದು ಹೆಣ್ಣು ನೋಡಿಬಿಟ್ಟು ಮದುವೆ ಮಾಡಿಬಿಡೋಣ, ಎಲ್ಲದೂ ಕೂಡ ಮುಂಚೆ ಥರನೇ ಸರಿಯಾಗುತ್ತೆ ಅಂತ ಗಿರ್ಜಾ ನಂದಕುಮಾರ್ನ ಸಮಾಧಾನ ಮಾಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.